ಈ ಸ್ಯಾಮ್ ಪಿತ್ರೋಡಾ ಅನ್ನೋ ಸಾಗರೋತ್ತರ ಕಾಂಗ್ರೆಸ್ ಚಿಂತಕ ರಾಹುಲ್ ಗಾಂಧಿಯ ಗುರು. ಇದೇ ಮೊದಲೇನಲ್ಲ ವಿವಾದಕ್ಕೆ ಬಿದ್ದಿರೋದು, ಭಾರತೀಯರ ಅಸ್ಮಿತೆಯನ್ನ ಕೆಣಕಿರೋದು. ಈಗ ಹೊಚ್ಚ ಹೊಸದಾಗಿ ಭಾರತೀಯರೆಲ್ಲರೂ ಯಾವ ಯಾವುದೋ ಖಂಡಗಳಿಂದ ಬಂದವರೇನೋ ಅನ್ನುವ ರೀತಿಯಲ್ಲಿ ಹೇಳಿ ದಶ ದಿಕ್ಕುಗಳಿಂದ ಖಂಡನೆಗೆ ಗುರಿಯಾಗಿದ್ದಾರೆ.
Where people on East look like Chinese, people on West look like Arab, people on North look like, you know, maybe white, and people in South look like Africa. Doesn't matter.
ಅವರಿಗೆ ಈಗಾಗಲೇ ಎಲ್ಲ ಕಡೆಯಿಂದಲೂ ಬೇಕಾದಷ್ಟು ಮಂಗಳಾರತಿ ಆಗಿ ಹೋಗಿದೆ. ಆದರೆ ನಾವು ನಮ್ಮ ಈ ಹೊಸ ಸರಣಿಯ ಮೂಲಕ ನಮ್ಮ ರಾಜ್ಯದ ಉತ್ತರದ ಭಾಗದವರ ಧ್ವನಿಯನ್ನು ಕೇಳಿಸುವ ಪ್ರಯತ್ನ ಮಾಡುತ್ತಿದ್ದೇವೆ. ಹಾವೇರಿಯ ಡಾಕ್ಟರ್ santosh aladakatti ಮತ್ತು ಶಿರಸಿಯ ಸದಾನಂದ್ ಭಟ್ ಅವರು ಮಾತನಾಡಿದ್ದಾರೆ, ಕೇಳಿ.
ನಾವು ಸ್ಯಾಮ್ ಪಿತ್ರೋಡ ಅವ್ರನ್ನ ಗಮನಿಸಿದ ರೀತಿಯಲ್ಲಿ ಸ್ಯಾಮ್ ಪಿತ್ರೋಡ ಅವರಿಗೂ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಅವಿನಾಭಾವ ಸಂಬಂಧ ಇದೆ. ನಾವು ಇವಾಗ್ಲಿಂದ ಇದನ್ನೇನು ನೋಡ್ತಾ ಇಲ್ಲ. ರಾಜೀವ್ ಗಾಂಧಿ ಅವರು ಪ್ರಧಾನಿಯಾಗಿದ್ದಾಗ್ಲಿಂದನೂ ಕೂಡ ನಾವು ಸ್ಯಾಮ್ ಪಿತ್ರೋಡ ಅವರು ತಮ್ಮ ಯೋಜನೆಗಳನ್ನ ಹಾಗೂ ತಮ್ಮ ಆಲೋಚನೆಗಳನ್ನ ಈ ರೀತಿಯಾಗಿ ಕಾಂಗ್ರೆಸ್ ಪಕ್ಷದ ಮುಖವಾಣಿಯಲ್ಲಿ ತಮ್ಮನ್ನು ಬಿಂಬಿಸ್ತಕ್ಕಂಥ ಕೆಲಸವನ್ನ ಸ್ಯಾಮ್ ಪಿತ್ರೋಡ ಅವರು ಮಾಡಿದ್ದಾರೆ. ನಾವು ನೋಡಿದ್ವಿ, ಮೊನ್ನೆ ದಿನ ಹೇಳಿಕೆಯನ್ನ ಕೊಡ್ತಾರೆ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಶೇಕಡ ಐವತ್ತೈದರಷ್ಟು ಸರ್ಕಾರಕ್ಕೆ ಬರಬೇಕು, ತೆರಿಗೆ ರೂಪದಲ್ಲಿ ಬರಬೇಕಂತ ಹೇಳಿಕೆ ಕೊಡ್ತಾರೆ. ನಿನ್ನೆ ಹೇಳ್ತಾರೆ ಭಾರತವನ್ನ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ವಿಭಜನೆಯನ್ನ ಮಾಡ್ತಾರೆ. ನಾಲ್ಕು ದಿಕ್ಕಿಗೆ ನಾಲ್ಕು ವಿಭಾಗದ ಜನಕ್ಕೆ ಒಂದೊಂದು ವರ್ಣದಿಂದ ಗುರುತಿಸುವಂತ ಪ್ರಯತ್ನವನ್ನ ಸ್ಯಾಮ್ ಪಿತ್ರೋಡ ಅವರು ಮಾಡಿದ್ದಾರೆ. ಇವತ್ತೇನು ಸ್ಯಾಮ್ ಪಿತ್ರೋಡ ಅವರು ತಮ್ಮ ಆಲೋಚನೆಗಳನ್ನ ಕಾಂಗ್ರೆಸ್ ಮುಖಾಂತರ ಈ ದೇಶದಲ್ಲಿ ಜಾರಿಗೆ ತರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ರಾಹುಲ್ ಗಾಂಧಿ ಅವ್ರನ್ನ ಅವರ ಆಲೋಚನೆಗಳ ಶಾಡೋ ಅಂತ ನಾವು ಕೂಡ ಕರಿಬಹುದು. ಸ್ಯಾಮ್ ಪಿತ್ರೋಡ ಅವರು ಏನು ಯೋಚನೆಗಳನ್ನ ಮಾಡ್ತಾರೆ, ಆ ಯೋಚನೆಗಳನ್ನ ರಾಹುಲ್ ಗಾಂಧಿ ಅವರ ಮೂಲಕ ಜಾರಿಗೆ ತರ್ತಕ್ಕಂಥ ಪ್ರಯತ್ನವನ್ನು ಕೂಡ ಸ್ಯಾಮ್ ಪಿತ್ರೋಡ ಅವರು ಮಾಡ್ತಿದ್ದಾರೆ. ನಾವು ನೋಡಿದ್ವಿ, ರಾಹುಲ್ ಗಾಂಧಿ ಇದಕ್ಕಿಂತ ಪೂರ್ವದಲ್ಲಿ ರಾಜೀವ್ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಅವ್ರಿಗೆ ಕೂಡ ಇವರು ಸಲಹೆಗಾರರಾಗಿದ್ರು. ಅಷ್ಟೇ ಅಲ್ಲ, ಮನಮೋಹನ್ ಸಿಂಗ್ ಅವಧಿಯಲ್ಲೂ ಕೂಡ ಇವರು ವಿಶ್ವಸಂಸ್ಥೆಯ ಸಲಹೆಗಾರರಾಗಿ ಕೂಡ ಕೆಲಸ ಮಾಡ್ತಾರೆ. ಅಷ್ಟೇ ಅಲ್ಲ, ಜ್ಞಾನ ಆಯೋಗದ ಅಧ್ಯಕ್ಷರಾಗಿ ಕೂಡ ಸ್ಯಾಮ್ ಪಿತ್ರೋಡ ಅವರು ಸಲಹೆಯನ್ನ ಕೊಡ್ತಾರೆ. ಅವರು ಸಲಹೆ ಮುಖಾಂತರವಾಗಿನೇ ಈ ನಾವೇನು ಇವತ್ತು ಭಾರತೀಯ ಶಿಕ್ಷಣ ಪದ್ಧತಿ ಅಂತ ಕರಿತೇವೆ, ಇವತ್ತೇ ನಾವು ಜಾರಿಗೆ ತೆಗೆದುಕೊಂಡು ಬಂದಿದ್ದೇವೆ ಹೊಸ ಶಿಕ್ಷಣ ಪದ್ಧತಿ ಅಂತ ಹೇಳಿ. ಆ ಹಳೆ ಶಿಕ್ಷಣ ಪದ್ಧತಿಯನ್ನ ಮುಂದುವರ್ಸ್ಕೊಂಡು ಬರ್ಲಿಕ್ಕೆ ಹಾಗೂ ಆ ವಿವಿಧ ರೀತಿಯ ಶಿಕ್ಷಣಗಳನ್ನ ವಿದ್ಯಾರ್ಥಿಗಳ ತಲೆಯಲ್ಲಿ ತುರುಕಿ ಭಾರತದ ಬಗ್ಗೆ ಗೌರವ ಉಳಿದೇ ಇರತಕ್ಕಂಥ ಪರಿಸ್ಥಿತಿಯನ್ನು ಶಿಕ್ಷಣವನ್ನು ನಿರ್ಮಾಣ ಮಾಡ್ಕೊಂಡ್ ಬಂದ್ರು, ಅದಕ್ಕೂ ಕೂಡ ಸ್ಯಾಮ್ ಪಿತ್ರೋಡ ಅವರ ಕೊಡುಗೆ ಸಾಕಷ್ಟಿದೆ. ಇದನ್ನ ಮೀರಿ ಮೊನ್ನೆ ಸ್ಯಾಮ್ ಪಿತ್ರೋಡ ಅವರು ಹೇಳಿಕೆಯನ್ನ ಕೊಡ್ತಾರೆ. ಪೂರ್ವ ಭಾರತದವರು ಒಂದ್ ರೀತಿ ಚೀನಿಯರಂತೆ ಕಾಣ್ತಾರೆ, ಪಶ್ಚಿಮ ಭಾರತದವರು ಒಂದ್ ರೀತಿ ಅರಬ್ ರೀತಿಯ ಕಾಣ್ತಾರೆ, ಉತ್ತರ ಭಾರತದವರು ಬಹುಶಃ ಬಿಳಿಯರಂತ ಕಾಣ್ತಾರೆ, ಹಾಗಾದ್ರೆ ನಂತರ ದಕ್ಷಿಣದವರು ಆಫ್ರಿಕಾದ ಕಾಣ್ತಾರೆ ಅಂತಂದು ಹೇಳ್ತೇವೆ. ಹೇಳಿ ಒಂದು ಸ್ಟೇಟ್ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಅಂದ್ರೆ ಇದ್ರ ಅರ್ಥ ಏನು ಸ್ಯಾಮ್ ಪಿತ್ರೋಡ ಅವ್ರದ್ದು? ಈ ದೇಶವನ್ನ ವರ್ಣದ ಆಧಾರ ಮೇಲೆ ವಿಭಜನೆ ಮಾಡಬೇಕು. ನಾವೇನು ಒಡೆದಾಳುವ ನೀತಿ ಅಂತ ಏನ್ ಕರಿತೇವೆ ಕಾಂಗ್ರೆಸ್, ಆ ಮೂಲವಾಗಿ ಒಡೆದಾಳುವ ನೀತಿಯನ್ನ ಸ್ಯಾಮ್ ಪಿತ್ರೋಡ ಅವರು ತಮ್ಮ ಸಲಹೆಯನ್ನ ಕೊಡ್ತಾರೆ. ಇದು ಕೇವಲ ಅವ್ರದ್ದೊಂದು ಯೋಚನೆ, ಅವ್ರೇನೋ ದಿಢೀರ್ನ ಹೇಳಿಕೆ ಕೊಟ್ರು ಅಂತಂದೇನಿಲ್ಲ. ಇದ್ರ ಹಿಂದೆ ಭಾರತವನ್ನ ವಿಭಜಿಸಿ ಭಾರತವನ್ನ ವಿಭಜಿಸಿ ಆಡಳಿತ ಮಾಡ್ಬೇಕಂದ್ರೆ ಒಂದು ದೊಡ್ಡ ಹುನ್ನಾರ ಇರುತ್ತೆ.
ನಾವ್ ಯಾವುದೇ ಒಬ್ಬ ವ್ಯಕ್ತಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟ ಅಂತ ಹೇಳಿದ್ರೆ ನಾವು ತಕ್ಷಣಕ್ಕೆ ಏನೋ ಒಂದು ತರಾತುರಿಯಲ್ಲಿ ಕೊಟ್ಬಿಟ್ರು ಅಂತ ಏನಿರಂಗಿಲ್ಲ. ಆ ಯೋಜನೆ ಹಿಂದೆ, ಆ ಆಲೋಚನೆ ಹಿಂದೆ ಒಂದು ಯಾವಾಗ್ಲೂ ಕೂಡ ಒಂದು ಹಿಡನ್ ಅಜೆಂಡಾ ಇರುತ್ತೆ. ಸೊ ಆ ಅಜೆಂಡಾವನ್ನ ಕಾಂಗ್ರೆಸ್ ಪಕ್ಷ ಸ್ಯಾಮ್ ಪಿತ್ರೋಡ ಅವರಿಂದ ಹೇಳಿಕೆಯನ್ನ ಕೊಡಿಸಿದೆ. ನೂರಕ್ಕೆ ನೂರಷ್ಟು ಇದು ಕಾಂಗ್ರೆಸ್ ಪಕ್ಷದ ಹೇಳಿಕೆನಂತೆ ನಾವು ಪರಿಗಣಿಸಬೇಕು. ಯಾಕಂತಂದ್ ಹೇಳಿದ್ರೆ ಸ್ಯಾಮ್ ಸ್ಯಾಮ್ ಪಿತ್ರೋಡ ಅವರನ್ನು ಸಾಗರೋತ್ತರ ಅಧ್ಯಕ್ಷರು. ಕಾಂಗ್ರೆಸ್ ಪಕ್ಷ ತಾನೂ ನೇರವಾಗಿ ಹೇಳಲಿಕ್ಕೆ ಆಗದೇನೆ ತಮ್ಮ ಸಾಗರೋತ್ತರ ಅಧ್ಯಕ್ಷರ ಕಡೆಯಿಂದ ಅವನ ಹೇಳಿಕೆಯನ್ನ ಕೊಡಿಸ್ತಾರೆ. ಈ ರೀತಿಯಾಗಿ ನಾವು ದಕ್ಷಿಣ ಭಾರತದವರು ಆಫ್ರಿಕನರ್ ಅಂತ ಹೇಳ್ತಾರೆ. ಹಾಗಾದ್ರೆ ಮಾನ್ಯ ಗೌರವಾನ್ವಿತ ದೇವೇಗೌಡರು ಈ ದೇಶದ ಒಂದ್ಸರಿ ಪ್ರಧಾನಮಂತ್ರಿಗಳು ಕೂಡ ಆಗಿದ್ರು. ಹಾಗಾದ್ರೆ ಅವರು ಆಫ್ರಿಕನ್ ಜನಾಂಗಕ್ಕೆ ಸಂಬಂಧಪಟ್ಟಂತಾರ? ಅಷ್ಟೇ ಅಲ್ಲ, ನಾವು ಈ ಕಡೆ ಬಂದ್ರೆ ಸಂತ ಕನಕದಾಸರನ್ನು ನೋಡ್ತೇವೆ, ಅವ್ರೇನಾದ್ರೂ ಆಫ್ರಿಕಾದಿಂದ ಬಂದಂತಾರ. ಶಿಶುನಾಳ ಶರೀಫರನ್ನು ನೋಡ್ತೇವೆ, ಅವ್ರೇನಾದ್ರೂ ಆಫ್ರಿಕಾದಿಂದ ಬಂದಿದ್ರ. ಕಿತ್ತೂರಾಣಿ ಚೆನ್ನಮ್ಮನ್ ನೋಡ್ತೇವೆ ನಾವು, ಹೋರಾಟಗಾರ್ತಿ, ಸ್ವತಂತ್ರ ಹೋರಾಟಗಾರ, ಅವ್ರೇನಾದ್ರೂ ಆಫ್ರಿಕಾ ಜನಾಂಗಕ್ಕೆ ಸಂಬಂಧಪಟ್ಟಂತಾರ. ಸಂಗೊಳ್ಳಿ ರಾಯಣ್ಣ ಅವ್ರು ನೋಡ್ತೇವೆ, ಅವ್ರೇನಾದ್ರೂ ಆಫ್ರಿಕನ್ ಜನತೆಗೆ ಸಂಬಂಧಪಟ್ಟಂತ. ಅಷ್ಟೇ ಅಲ್ಲ, ಸಾವಿರಾರು ಋಷಿ ಮುನಿಗಳನ್ನ ನೋಡ್ತೇವೆ, ಸಿದ್ಧಗಂಗಾ ಶ್ರೀಗಳಿದ್ದಾರೆ, ಅಷ್ಟೇ ಅಲ್ಲ ಹುಬ್ಬಳ್ಳಿ ಮೂರ್ ಸಾವಿರ ಮಠ ಶ್ರೀಗಳಿದ್ದಾರೆ. ಈ ಎಲ್ಲ ಒಂದು ಉತ್ತರ ದಕ್ಷಿಣ ಭಾರತಕ್ಕೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ಸ್ಯಾಮ್ ಪಿತ್ರೋಡ ಅವ್ರು ಮಾಡಿದ್ದಾರೆ. ನಾಮಕಾವಸ್ಥೆಯಾಗಿ ಹೇಳಿಕೆಯನ್ನ ಕೊಟ್ರು, ನಾವು ಅವ್ರದ್ದು ರಾಜೀನಾಮೆಯನ್ನು ತೆಗೆದುಕೊಂಡಿದ್ದೇವೆ ಅಂತಂದು ಹೇಳಿ. ಸೊ ಇದು ಯಾವುದೇ ರೀತಿಯಿಂದ ಒಂದು ರೀತಿ ಆ ಮೊದಲು ಒಂದು ಹೇಳಿಕೆಯನ್ನ ಕೊಡೋದು, ಅದಕ್ಕೆ ರಿಯಾಕ್ಷನ್ ಹೇಗ್ ಬರುತ್ತೆ ಅಂತ ಗಮನಿಸೋದು, ತದನಂತರದ ಬಗ್ಗೆ ಏನೋ ಒಂದು ತೇಪೆ ಹಚ್ಚತಕ್ಕಂಥ ಕೆಲಸನ ಇದು ಕಾಂಗ್ರೆಸ್ ಮಾಡಿದೆ. ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಸ್ಯಾಮ್ ಪಿತ್ರೋಡ ಅವರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅದು ಅವರ ವೈಯಕ್ತಿಕ ಹೇಳಿಕೆ ಖಂಡಿತವಾಗ್ಲೂ ಕೂಡ ಅಲ್ಲ. ಆ ಹೇಳಿಕೆಯನ್ನ ಕಾಂಗ್ರೆಸ್ ಪಕ್ಷವೇ ಕೊಡಿಸಿ ಭಾರತವನ್ನ ಮತ್ತೊಮ್ಮೆ ವಿಭಜನೆ ಮಾಡಿ ಈ ದೇಶವನ್ನ ಒಡೆದು ಆಳ್ವಿಕೆಯನ್ನ ಮಾಡ್ಬೇಕಂತ ಒಂದು ಹಿಡನ್ ಅಜೆಂಡಾವನ್ನ ಅವರು ಸ್ಯಾಮ್ ಪಿತ್ರೋಡ ಅವ್ರ ಕಡೆಯಿಂದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಈ ದೇಶದ ಪ್ರಧಾನಿಗಳಿಗೆ ಆಗ್ರಹ ಮಾಡ್ತೇನೆ, ಈ ರೀತಿಯಾಗಿ ದೇಶ ವಿಭಜಿಸತಕ್ಕಂತ ಏನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ದಯವಿಟ್ಟು ಇವರನ್ನ ಭಾರತಕ್ಕೆ ಮತ್ತೆ ವಾಪಸ್ ಬರ್ಲಿಕ್ಕೆ ಯಾವುದೇ ರೀತಿಯಾದ ಅವಕಾಶವನ್ನು ಕೊಡಬಾರದು ಅಂತ ಹೇಳಿ ಈ ಮೂಲಕ ಆಗ್ರಹವನ್ನು ಮಾಡ್ತೇನೆ.
ಈ ಸತ್ಯನಾರಾಯಣ ಗಂಗಾರಾಮ್ ಪಿತ್ರೋಡ ಏನಿದ್ದಾರೆ, ಕಾಂಗ್ರೆಸ್ ಯಾವತ್ತು ಈ ದೇಶದೊಳಗೆ ಆಡಳಿತವನ್ನು ಮಾಡ್ತಾ ಇದೆಯೋ ಆ ಸಂದರ್ಭದೊಳಗೆ ಕಾಂಗ್ರೆಸ್ಸಿನ ಎಲ್ಲಾ ಪ್ರಧಾನಮಂತ್ರಿಗಳ ಅತ್ಯಂತ ಕಿಚನ್ ಕ್ಯಾಬಿನೆಟ್ ನ ವ್ಯಕ್ತಿಯಾಗಿ ಕೆಲಸ ಮಾಡಿದಂತಹ ವ್ಯಕ್ತಿ. ಶ್ರೀಮತಿ ಇಂದಿರಾ ಗಾಂಧಿ ಅವರ ಕಾಲದಲ್ಲಿರ್ಬೋದು, ರಾಜೀವ್ ಗಾಂಧಿ ಅವರ ಕಾಲದಲ್ಲಿರ್ಬೋದು, ಅಥವಾ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿರ್ಬೋದು. ಕ್ಯಾಬಿನೆಟ್ ದರ್ಜೆ ಹುದ್ದೆಯನ್ನ ಅಲಂಕರಿಸಿ ಪ್ರಧಾನಮಂತ್ರಿಗಳ ಒಂದು ಸಲಹೆಗಾರ ಅನ್ನುವಂತಹ ಆ ದರ್ಜೆಯನ್ನ ಇಟ್ಕೊಂಡು ಈ ದೇಶದೊಳಗೆ ತಾಂತ್ರಿಕ ಟೆಕ್ನಾಲಜಿಯನ್ನ ತಾನೇ ತಂದವನು ಅನ್ನುವಂತಹ ಮಟ್ಟಿಗೆ ಬಿಂಬಿಸಿಕೊಳ್ಳುವಂತಹ ಪ್ರಯತ್ನ ಮಾಡಿದಂತಹ ಒಬ್ಬ ಹಿರಿಯ, ನಾನು ಅವರನ್ನ ರಾಜಕಾರಣಿ ಅಂತ ಹೇಳೋದಿಲ್ಲ, ಅವ್ರನ್ನ ಒಂದು ಬಿಸ್ನೆಸ್ ಮ್ಯಾನ್ ಅಂತ ಹೇಳೋದಕ್ಕೆ ಬಯಸ್ತೇನೆ. ಈ ಸ್ಯಾಮ್ ಪಿಟ್ರೋಡ ಅವರ ಒಂದು ನೀತಿಗಳು ಯಾವ ರೀತಿಯಲ್ಲಿ ಇದೆ ಅಂತಂದ್ರೆ, ಈ ವ್ಯಕ್ತಿ ವಿದೇಶದ ಒಂದು ಸಂಸ್ಕೃತಿಗೆ ಮಾರು ಹೋಗಿ ಅಥವಾ ವಿದೇಶದಲ್ಲಿ ನೆಲೆಸಿರುವಂತಹ ಪ್ರಭಾವಗಳ ಕಾರಣದಿಂದ ಭಾರತವನ್ನು ಕೂಡ ಈ ವಿದೇಶಿ ಸಂಸ್ಕೃತಿಯ ಹಿನ್ನೆಲೆ ಒಳಗೆ ನೋಡ್ತಾ ಹೊರಟಿರುವಂತಹದ್ದು ಬಹಳ ಗಂಭೀರವಾದಂತಹ ಒಂದು ವಿಚಾರ. ಭಾರತವನ್ನ ಕಾಂಗ್ರೆಸ್ ಧರ್ಮದ ಆಧಾರದಲ್ಲಿ ಒಡೆಯೋದಕ್ಕೆ ನೋಡಿದ್ರೆ, ಈಗ ಆ ಧರ್ಮದೊಳಗೆ ಬಂದು ಬಣ್ಣದ ಜಾತಿಯ ಆಧಾರದ ಮೇಲೆ, ಅಂದ್ರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಇವರನ್ನ ವಿದೇಶಿ ಮೂಲದವರು ಅನ್ನುವಂತಹ ರೀತಿ ಒಳಗೆ ಬಿಂಬಿಸಿ, ಅಂದ್ರೆ ಭಾರತೀಯರು ಯಾರೂ ಮೂಲ ಭಾರತೀಯರೇ ಅಲ್ಲ, ಇವರೆಲ್ಲರೂ ವಿದೇಶಗಳಿಂದ ಬಂದಿರುವಂತವ್ರು ಅನ್ನೋ ರೀತಿಯ ಒಂದು ಸ್ವಾಭಿಮಾನಕ್ಕೆ, ಭಾರತೀಯತೆಯ ಸಂಸ್ಕೃತಿಗೆ ಒಂದು ಧಕ್ಕೆ ತರುವಂತಹ ಏನು ಮಾತುಗಳನ್ನ ಆಡಿದ್ರು, ಅವಾಗ ಕಾಂಗ್ರೆಸ್ ಎಲ್ಲೋ ಒಂದ್ ಸ್ವಲ್ಪ ತನ್ನ ಮುಂಜಾಗರೂಕತೆಯ ಕ್ರಮವಾಗಿ ಚುನಾವಣೆಯಲ್ಲಿ ಪರಿಣಾಮ ಆಗಬಾರ್ದು ಅನ್ನುವಂತಹ ದೃಷ್ಟಿಯಿಂದ ಅಧಿಕೃತವಾಗಿ ಕಾಂಗ್ರೆಸ್ಸಿನ ಹೇಳಿಕೆ ಬರಲಿಲ್ಲ. ಕೇವಲ ಜೈರಾಮ್ ರಮೇಶ್ ಅವರು ಮಾತ್ರ ಆ, ಇದ್ರ ಬಗ್ಗೆ ಹೇಳಿಕೆಯನ್ನ ಕೊಡ್ತಾರೆ, ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಮಾತನ್ನ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ. ನಾನು ಒಂದ್ ಮಾತನ್ನು ಸ್ಯಾಮ್ ಪಿತ್ರೋಡ ಅವ್ರ ಬಗ್ಗೆ ಹೇಳೋದು ಮತ್ತು ಕಾಂಗ್ರೆಸ್ಸಿನ ಬಗ್ಗೆ ಹೇಳೋದು, ಕಾಂಗ್ರೆಸ್ ಯಾವತ್ತೂ ಕೂಡ ಈ ದೇಶದೊಳಗೆ ಒಡೆದು ಆಳುವಂತಹ ನೀತಿಯನ್ನ ತೋರ್ಸ್ಕೊಂಡು ಬಂದಿದೆ. ಜನರ ಮಧ್ಯದೊಳಗೆ ಧರ್ಮ ಧರ್ಮದ ಮಧ್ಯದೊಳಗೆ ಸಂಘರ್ಷವನ್ನ ಬಿತ್ತಿ, ಜಾತಿ ಜಾತಿಯ ಮಧ್ಯೆ ಸಂಘರ್ಷವನ್ನು ಬಿತ್ತಿ, ಸಂಪೂರ್ಣವಾಗಿ ತುಷ್ಟೀಕರಣದ ನೀತಿಯ ಮುಖಾಂತರ ಏನು ಆಡಳಿತವನ್ನ, ಚುನಾವಣಾ ರಾಜಕಾರಣವನ್ನು ಮಾಡ್ಕೊಂಡು ಬಂದಿದೆ, ಅದರದ್ದೇ ಒಂದು ಭಾಗ ಈ ಸ್ಯಾಮ್ ಪಿತ್ರೋಡ ಅವರ ಹೇಳಿಕೆ.